ಇಲ್ಲ, ಜಗಳ ಎಲ್ಲ ಏನೂ ಮಾಡಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೀವಿ.
ಇನ್ನ ನಿಮ್ಮ ಹತ್ರ ಮಾತಾಡಿದ್ರೆ ನಮಗೆ ಮೆಂಟಲ್ ಹಿಡ್ಕೊಳತ್ತೆ. ಬಾ ಚುಮ್ಮಿ, ಹೋಗೋಣ.
ಹರೇ, ನೀವು ಮೂರು ಜನ ಇಲ್ಲಿದ್ದೀರಾ? ಸುಮ್ಮನೆ ನಿಂತ್ಕೊಂಡಿದ್ದೀವಿ, ಆಟ ಆಡೋಕೆ ಇಷ್ಟ ಇಲ್ಲ. ಆ ಇಲ್ಲ, ಆಟ ಆಡೋಕೆ ಇಷ್ಟ ಇಲ್ಲ. ಯಾಕೆ ನಾವು ಕರೆಕ್ಟಾಗಿ ಉತ್ತರ ಕೊಡ್ಬೇಕು, ಆಪೋಸಿಟ್ ಆಗಿ ಉತ್ತರ ಕೊಡೋಣ.
ನಾನಿಲ್ಲಿ ಅಳ್ತಾ ಇರೋದ್ ನೋಡ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದೀರಾ?
ನಗ್ನಗ್ತಾ ಇದ್ರ ಹಂಗಾಗಿ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್,
ನೋಡಿ ನಗಾಡ್ತೀಯ ಅಂತ ಹೇಳ್ತೀಯಾ?
ಅಯ್ಯಯ್ಯೋ, ಯಪ್ಪ, ಯಾಕಚ್ಚು ಅಳ್ಬೇಡ, ತುಂಬಾ ನೋವಾಯ್ತಾ? ಹೆಂಗ್ ನೋವಾಗ್ತದೆ ಗೊತ್ತಾ? ಕಪಾಳಕ್ಕೆ ಹಂಗ್ ಹೊಡೆದ್ರೆ ನೋವಾಗಲ್ವಾ? ಸರಿ ನಡೀರಿ ಹೋಗೋಣ. ಪಾಪ ಅಚ್ಚು. ಹೇ ಲಿಲ್ಲಿ, ಏನ್ ಜುಲಿ, ಅವಳು ಒಟ್ಟ ತಿಂದಿದ್ದು ನನ್ಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಏ, ಯಾಕೆ ಆ ತರ ಹೇಳ್ತಾ ಇದೀಯಾ? ಆ ಯಾವಾಗ ನೋಡಿದ್ರೇನು ಎಲ್ರನ್ನೂ ಹೊಡಿತಾಳೆ. ಅವಳಿಗೆ ಈಗ ಒಟ್ಟ ಬಿದ್ದಿದ್ದು ಎಷ್ಟು ಸಂತೋಷ ಗೊತ್ತಾ ನಂಗೆ? ನಿನಗೆ ಈ ತರ ಸಂತೋಷ ಆಗ್ತಾ ಇದೆ ಅಂತ ಅವಳಿಗೆ ಏನಾದ್ರು ಗೊತ್ತಾಯ್ತು ಅಷ್ಟೇ. ಹೋ ಗಾಡ್, ಹೇ ಲಿಲ್ಲಿ, ಅವಳ ಹತ್ರ ಏನು ಹೇಳ್ಬೇಡ, ನಾನು ಸುಮ್ಮನೆ ಹೇಳಿದ್ದು. ಸರಿ ಆಯ್ತು, ಬಾ ಹೋಗೋಣ. ಹ್ಮ್. ಅಯ್ಯಯ್ಯೋ, ಇದೇನಿದು ಮತ್ತೊಂದು ಶುರು ಆಗ್ಬಿಟ್ಟು. ಇದೇನಂತಾನೆ ಗೊತ್ತಾಗ್ತಾ ಇಲ್ಲ, ಇದ್ ಯಾಕ್ ನಗಾಡ್ತಾ ಇದೆ ಅಂತಾನೂ ಗೊತ್ತಾಗ್ತಾ ಇಲ್ಲ, ಏನ್ ಮಾಡೋದು ಅಂತಾನೂ ಗೊತ್ತಾಗ್ತಾ ಇಲ್ಲ ಕಣಪ್ಪ. ಅಚ್ಚು, ನನ್ಗನ್ಸುತ್ತೆ ಅಜ್ಜಿ ಹೇಳಿದ್ದು ಇದೇ ಇರ್ಬೇಕು, ವಿಚಿತ್ರವಾಗಿರೋಂಥ ರೂಪ. ಹೌದು ಅಚ್ಚು, ನೀನ್ ಯಾವ್ದಕ್ಕೂ ಅದ್ ಕೇಳೋಂತ ಪ್ರಶ್ನೆಗೆ ಉತ್ತರನ ಆಪೋಸಿಟ್ ಆಗಿ ಕೊಡು, ಕರೆಕ್ಟ್ ಆಗಿ ಹೇಳ್ಬೇಡ. ಹ್ಮ್ ಹೌದು ಜೂಲಿ, ಅದ್ ಕೇಳೋದಿಕ್ ಮುಂಚೆನೆ ನಾನೇ ಹೋಗಿ ಯಾಕ್ ನೀನ್ ಅಳ್ತಾ ಇದೀಯಾ ಅಂತ ಕೇಳ್ತೀನಿ.
ಆಯ್ತಚ್ಚು.
ಓಕೆ. ತಾವುಗಳ ಹತ್ರ ಒಂದ್ ಎರಡ್ ನಿಮಿಷ ಮಾತಾಡ್ತೀವಿ. ತಾವುಗಳು ಯಾಕೆ ಈ ತರ ಅಳ್ತಾ ಇದ್ದೀರಾ ಅಂತ ನಾವು ತಿಳ್ಕೊಬೋದಾ? ಅಯ್ಯಯ್ಯೋ, ಇಲ್ಲೂ ಏನೋ ತಪ್ಪಾಗಿ ಮಾತಾಡ್ಬಿಟ್ನಾ ಅಂತ ಅನ್ಸತ್ತೆ. ನಾನೇ ತುಂಬಾ ವರ್ಷಗಳ ನಂತರ ಈಗಷ್ಟೇ ತುಂಬಾ ನಗ್ನಾಗ್ತಾ ಇದ್ದೀನಿ. ನನ್ನ ಹತ್ರ ಬಂದ್ಬಿಟ್ಟು ಅಳ್ತಾ
ಇದೀಯಾ ಅಂತ ಕೇಳ್ತಾ ಇದೀಯಾ?
ಯಪ್ಪ, ಅಯ್ಯೋ, ನಾನೇನೋ ಗೊತ್ತಿಲ್ಲದೆ ಈ ತರ ಹೇಳ್ಬಿಟ್ಟೆ ಮೇಡಮ್. ಗೊತ್ತಿಲ್ಲದೆ ನನ್ನ ನೋಡಿನೇ ಹೇಳ್ಬೇಕಾ? ಸಾರಿ, ನಾವ್ ಹಿಂಗೆ ಹೋಗ್ಬಿಡ್ತೀವಿ ಪ್ಲೀಸ್. ನಾನ್ ಯಾವತ್ತು ಕೊಡೋದನ್ನ ಕೊಡದೆ ಕಳ್ಸಲ್ಲ. ಐ, ಏನ್ ಕೊಡ್ತೀರಾ? ಏ ಲಿಲ್ಲಿ, ಜೂಲಿ, ಅವ್ರೇನೋ ಕೊಡ್ತಾರಂತೆ. ಅವ್ರು ಕೊಟ್ರು ಅಂದ್ರೆ ನಾನ್ ನಿಮ್ಗಂತೂ ಒಂಚೂರು ಕೊಡಲ್ಲ. ಕೊಡಿ ಕೊಡಿ, ಬೇಗ ಕೊಡಿ. ಅವ್ರಿಗೆಲ್ಲ ಏನು ಕೊಡ್ಬೇಡಿ, ನನಗ್ ಮಾತ್ರ ಕೊಡಿ. ನಿನಗ್ ಮಾತ್ರ ತಾನೇ ಕೊಡ್ತೀನಿ, ತಗೋ. ಯಮ್ಮ, ಯಪ್ಪ, ಬೇಗ ಬೇಗ. ಆ, ಸಾಕು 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 ಸಾಕು, ಬಿಟ್ಬಿಡು ಬಿಟ್ಬಿಡು. ಯಪ್ಪ, ಯಮ್ಮ. ಆ, ಇದೇನಿದು? ಇವ್ರು ಯಾರು? ಇವ್ರು ನೀರ್ ಮೇಲ್ ಕುತ್ಕೊಂಡಿದ್ದಾರೆ. ಏ ಲಿಲ್ಲಿ, ಇವ್ರು ಯಾರು? ಏ ಅಚ್ಚು, ನಂಗನ್ಸುತ್ತೆ ಇವರೇ ಋಷಿ ಇರ್ಬೇಕು. ಆ, ಋಷಿನಾ? ಹೌದು, ಇವ್ರನ್ನ ನೋಡುವಾಗ ಋಷಿ ತರನೇ ಕಾಣ್ತಾ ಇದ್ದಾರೆ. ಹೌದಚ್ಚು, ಯಾರಾದ್ರೂ ನೀರ್ ಮೇಲೆ ಕುತ್ಕೊಳಕ್ಕಾಗತ್ತಾ? ಇವರು ನೀರ್ ಮೇಲೆಲ್ಲ ಕುತ್ಕೊಂಡಿದ್ದಾರೆ. ಹಂಗಂದ್ರೆ ಇವರಿಗೆ ಎಷ್ಟು ಶಕ್ತಿ ಇರ್ಬೇಕು. ಇವ್ರ ಹತ್ರ ಹೆಲ್ಪ್ ಕೇಳಿದ್ರೆ ನಮ್ಗೆ ಹೆಲ್ಪ್ ಮಾಡ್ತಾರೆ. ಹ್ಮ್, ಹೌದೌದು, ನೀನ್ ಹೇಳೋದ್ ಸರಿನೇ. ಇವ್ರ ಹತ್ರ ನಾವು ಹೆಲ್ಪ್ ಕೇಳೋಣ. ಋಷಿ, ಋಷಿ, ಋಷಿ. ಹೇ ಅಚ್ಚು, ನೀನು ಮಹರ್ಷಿ ಅಂತ ಹೇಳು. ಆ ಸರಿ ಸರಿ, ಮಹರ್ಷಿ, ಮಹರ್ಷಿ. ಏ ಲಿಲಿ, ಜೂಲಿ, ಏನು ನಾವ್ ಇಷ್ಟ್ ಸಲ ಕರೆದ್ರೇನು ಅವ್ರು ಕಣ್ಬಿಟ್ಟೆ ನೋಡ್ತಾ ಇಲ್ಲ. ಇವ್ರ ಹತ್ರ ಹೋಗಿ ಸಹಾಯ ಕೇಳಿದ್ರೆ ನಮಗ್ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ಇದೀಯಾ? ಹ್ಮ್ ಹ್ಮ್, ಖಂಡಿತ ಮಾಡಲ್ಲ. ಋಷಿ, ಒಂದ್ ಐದೇ ಐದು ನಿಮಿಷ ಸ್ವಲ್ಪ ಕಣ್ಬಿಟ್ಟು ನೋಡಿ ಋಷಿ. ವಾವ್, thank you ಋಷಿ. ಋಷಿ, ಒಂದ್ ಹೆಲ್ಪ್ ಋಷಿ. ಈ ಕಾಡಲ್ಲಿ ಎಲ್ಲಿ ತಿರುಗಿದ್ರೇನು ನನಗ್ ಮಾತ್ರ ಎಲ್ರೂ ಸೇರಿ ಹೊಡಿತಾರೆ. ಇಲ್ಲಿ ಹಿಂದ್ಗಡೆ ಇಬ್ರಿದಾರಲ್ಲ, ಅವ್ರನ್ನ ಏನೂ ಮಾಡೋದಿಲ್ಲ ಅಲ್ಲ ಋಷಿ? ನಾನೇನ್ ತಪ್ಪು ಮಾಡ್ದೆ? ಆ, ಇದೇನಿದು ಋಷಿ, ಸಡನ್ ಆಗಿ ಮಾಯ ಆಗ್ಬಿಟ್ರು? ನಿನಗೆ ಎಷ್ಟು ಹೊಟ್ಟೆ ಕಿಚ್ಚಲ ಅಚ್ಚು. ಆ ನಿನಗ್ ಮಾತ್ರ ಹೊಡ್ತಾ ಬೀಳ್ತಾ ಇದೆ, ನಮಗ್ ಹೊಡ್ತಾ ಬೀಳ್ತಾ ಇಲ್ಲ ಅಂತ ಹೇಳ್ತಾ ಇದ್ಯಾ? ಹಂಗಂದ್ರೆ ನಮ್ಗೂ ಹೊಡ್ತಾ ಬೀಳ್ಬೇಕಂತ ಆಸೆನಾ? ಅ, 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 ಅಲ್ಲ, ಅದ್ಯಾಕೆ ನನಗ್ ಮಾತ್ರ ಹೊಡಿತಾ ಇದ್ದಾರೆ? ನೀವಿಬ್ರು ಸುಮ್ನೆನೇ ಇದ್ದೀರಲ್ಲ, ನಿಮ್ಗೂ ಎರಡೇಟ್ ಹೊಡಿಬೋದಲ್ಲ, ಅದ್ಯಾಕೆ ನನಗ್ ಮಾತ್ರ ಹೊಡಿತಾ ಇದಾರೆ ಅಂತ ಕೇಳಿದ್ದು. ನಿನಗ್ ಮಾತ್ರ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರಿ, ನೀನು ತಪ್ಪು ಮಾಡಿದ್ಯಾ? ಏನು ತಪ್ಪ? ಏನು ತಪ್ಪ? ನಾನೇನ್ ತಪ್ಪು ಮಾಡ್ದೆ? ನೀವ್ ಯಾರು? ಯಾರು ಇಲ್ಲ ಇಲ್ಲಿ.
ನೀನ್ ತಪ್ಪು ಮಾಡಿದೀಯಾ, ನಿನ್ ತಪ್ಪು ನೀನೇ ಹೇಳು.
ನಾನೇನು ತಪ್ಪು ಮಾಡ್ಲಿಲ್ಲ. ನೀವ್ ಯಾರು, ಎಲ್ಲಿಂದ ಮಾತಾಡ್ತಾ ಇದ್ದೀರಾ? ನನ್ ಮುಂದೆ ಬನ್ನಿ.
ಬೇಡ, ನೀನ್ ನನ್ನನ್ನು ನೋಡಿದ್ರೆ ಹೆದರ್ಕೊಳ್ತೀಯ. ಬೇಡ, ನನ್ನ ನೋಡೋ ಆಸೆ ನೀನ್ ಪಡಬೇಡ. ನೀನ್ ಮಾಡಿರೋ ತಪ್ಪು ನೀನೇ ನಿನ್ ಬಾಯಿಂದ ಹೇಳು, ಇಲ್ಲ ಅಂದ್ರೆ ಇದೇ ರೀತಿ ಹೊಡ್ತಾ ತಿಂತಾನೇ ಇರ್ತೀಯಾ.
ಆ ಗೊತ್ತು ಗೊತ್ತು, ನೀವ್ ಯಾರಂತ ಗೊತ್ತು. ಸುಮ್ ಸುಮ್ನೆ ಆಕ್ಟಿಂಗ್ ಮಾಡ್ತಾ ಎಲ್ಲ ಬಚ್ಚಿಟ್ಕೊಂಡು ನಮ್ಮನ್ನ ಹೆದರ್ಸ್ತಾ ಇದ್ದೀರಾ? ಹ್ಮ್, ಏನಿದ್ರು ನನ್ ಮುಂದೆ ಬಂದ್ ಮಾತಾಡಿ. ಯಪ್ಪಾ!
ಮುಂದೆ ಬಂದ್ಬಿಟ್ಟಲ್ಲ, ಹೇಳು. ನೀನ್ ಮಾಡಿರೋ ತಪ್ಪು ನೀನ್ ಹೇಳ್ದೆ ಎಲ್ಲೂ ಹೋಗೋಕ್ಕಾಗಲ್ಲ.
ಏನ್ ತಪ್ಪಿರ್ಬೋದು? ಒಂದ್ ವೇಳೆ ಈ ಲಿಲ್ಲಿ ಜೋಲಿ ಇಬ್ರನ್ನ ಸುಳ್ಳು ಹೇಳಿ ಇಲ್ಲಿ ಕರ್ಕೊಂಡ್ ಬಂದ್ನಲ್ಲ, ಅದೇ ಇರ್ಬೇಕು ಅಂತ ಅನ್ನಿಸ್ತಾ ಇದೆ. ಏನಂತ ಹೇಳೋದೀಗ? ನಾನೇನ್ ತಪ್ಪು ಮಾಡಿದೆ? ನಾನೇನು ತಪ್ಪು ಮಾಡ್ಲಿಲ್ಲಪ್ಪ, ನಾನೆಲ್ಲ ಏನು ಹೇಳಲ್ಲ.
ನೀನ್ ತಪ್ಪು ಮಾಡ್ಲಿಲ್ವಾ?
ನಾನ್ ತಪ್ಪು ಮಾಡ್ಲಿಲ್ಲ.
ಈಗ ನಿನ್ ಬಾಯಿಯಿಂದ ನೀನೇ ಹೇಳ್ತೀಯ.
ನಾನಾ? ನಾನೇನು ತಪ್ಪು ಮಾಡ್ಲಿಲ್ಲ, ನಾನೇನು ಹೇಳೋದು? ಅಯ್ಯೋ ಅಯ್ಯೋ ಅಯ್ಯೋ, ಬಿಟ್ಬಿಡು ಬಿಟ್ಬಿಡು, ಪ್ಲೀಸ್ ಪ್ಲೀಸ್.
ನಿನ್ ತಪ್ಪು ನೀನ್ ಹೇಳೋವರೆಗೂ ನಾನ್ ನಿನ್ನನ್ನ ಬಿಡೋದಿಲ್ಲ.
ಅಯ್ಯೋ ಅಯ್ಯೋ, ನಾನು ಹೇಳ್ದೆ ಅಂದ್ರೆ ಅವರಿಬ್ರು ನನ್ನ ಮೇಲೆ ಸಿಟ್ ಮಾಡ್ಕೊಳ್ತಾರೆ. ಪ್ಲೀಸ್ ದೆವ್ವ, ನನ್ನನ್ನ ಬಿಟ್ಬಿಡು ಪ್ಲೀಸ್.
ನಾನ್ ಬಿಡಕ್ಕಾಗಲ್ಲ, ನೀನ್ ನಿಜ ಹೇಳ್ದೆ ಬಿಡಕ್ಕಾಗಲ್ಲ.
ಅಯ್ಯೋ ಯಪ್ಪ, ಪ್ಲೀಸ್ ಪ್ಲೀಸ್.
ಈಗ ನಿಜ ಹೇಳ್ತೀಯಾ ಇಲ್ಲ ನಿನ್ನನ್ನ ನಾನ್ ನೀರಲ್ಲಿ ಹಾಕ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಬೇಡ ಬೇಡ, ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ. ಸಾರಿ ಲಿಲ್ಲಿ, ಸಾರಿ ಜೋಲಿ, ನಾನು ನಿಮ್ಮ ಹತ್ರ ಸುಳ್ಳು ಹೇಳಿ ಈ ಕಾಡಿಗೆ ಕರ್ಕೊಂಡ್ ಬಂದ್ಬಿಟ್ಟೆ. ನಿಜಾಗ್ಲೂ ಯಾರು ನನ್ನನ್ನ ಹೆದರ್ಸ್ಲಿಲ್ಲ. ನಾನೇ ಈ ಕೆಂಪು ಗುಹೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿ ನಿಮ್ಮನ್ನ ಸುಳ್ಳು ಹೇಳಿ ಕರ್ಕೊಂಡ್ ಬಂದಿರೋದು. ದೆವ್ವ, ಎಲ್ಲ ನಿಜ ಹೇಳ್ಬಿಟ್ಟೆ, ನನ್ನನ್ನ ಕೆಳಗಿಳಿಸ್ಬಿಡು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇಳಿಸ್ತೀನಿ, ಆದ್ರೆ ಇನ್ಮೇಲೆ ನಿನ್ಗೆ ಆಟ ಶುರು ಆಗೋದು.
ಇನ್ನೇನ್ ಆಟ, ಎಲ್ಲ ಮುಗ್ದೋಯ್ತು, ಇನ್ನೇನ್ ಆಡೋದಿದೆ? ಏ ಲಿಲ್ಲಿ, ಏ ಜೋಲಿ, ಹೋಗ್ಬೇಡ್ರೆ ಪ್ಲೀಸ್, ಸಾರಿ. ಯಪ್ಪ, ಯಮ್ಮ, ಯಪ್ಪ, ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.